ಚಳ್ಳಕೆರೆ ನಗರದ ಶ್ರೀ ಗುರು ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ನಡೆದ ತಾಲೂಕು ಮತ್ತು ಹೋಬಳಿ ಮಟ್ಟದ ಗ್ಯಾರಂಟಿ ಯೋಜನೆಗಳ ಜಾಗೃತಿ ಸಮಾವೇಶದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಘುಮೂರ್ತಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ರೆಹಮಾನ್ ಪಾಷಾ, ಕಾರ್ಯನಿರ್ವಹಣಾ ಅಧಿಕಾರಿ ಶಶಿಧರ, ತಾಲೂಕು ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಹರಿಪ್ರಸಾದ್, ನಗರಸಭೆ ಪೌರಾಯುಕ್ತರಾದ ಚಂದ್ರಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರ ಎರಡು ಸಾವಿರದ ಎಂಟರಿಂದ ಹದಿನಾಲ್ಕರವರೆಗೆ ಇದ್ದಂಥ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಬಡವರು ಯಾರು ಉಪವಾಸದಿಂದ ನರಳಬಾರದು ಅಂತ ಹೇಳಿ ಅವ್ರದ್ದು ಪಾಲು ಕೂಡ ಇದೆ. ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆಯನ್ನ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯ ಸರ್ಕಾರದಿಂದ ಯೋಜನೆ ಆಗ್ತದೆ. ಅಂದಿನಿಂದ ಕೇಂದ್ರ ಸರ್ಕಾರದ ಪಾಲು ಏನು ಕೊಡ್ಬೇಕು ಅದನ್ನು ಕೊಡ್ತಾರೆ, ರಾಜ್ಯ ಸರ್ಕಾರದ ಪಾಲು ಏನು ಕೊಡ್ಬೇಕು ಅದನ್ನು ಕೊಡ್ತಾರೆ. ಆದ್ರೆ ಈ ಯೋಜನೆ ಏನು ಹದಿಮೂರರಲ್ಲಿ ಪ್ರಾರಂಭ ಆಯಿತು, ಆಗ ಹತ್ತು ಕೆ ಜಿ ಇಂದ ಪ್ರಾರಂಭ ಆಯಿತು. ಅದ್ರ ನಂತರ ಎಲ್ಲೋ ಒಂದು ಕಡೆಗೆ ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿ ಅದರಲ್ಲಿ ಅವಶ್ಯಕತೆ ಇಲ್ಲೇನೋ ಜನರಿಗೆ ಅಂತ ಹೇಳಿ ಇನ್ನು ಏಳು ಏಳು ಕೆ ಜಿಗೆ ತಂದರು ನಮ್ಮ ಸರ್ಕಾರ ಇರೋಂಥ ಸಂದರ್ಭದಲ್ಲಿ. ಕೊನೆಗೆ ಅದನ್ನ ಏಳು ಕೆ ಜಿ ಹೋಗಿ ಐದು ಕೆ ಜಿಗೆ ಬಂತು. ಬೇರೆ ಬೇರೆ ರೀತಿಯಲ್ಲಿ ಅದು ತೆಗೆದೇ ಬಿಡ್ತಾರೆ ಅನ್ನೋ ಬಂತು. ಅದು ಕೇಂದ್ರ ಸರ್ಕಾರದ ಯೋಜನೆಯಿಂದ ಆ ಕೋವಿಡ್ ಸಂದರ್ಭದಲ್ಲಿ ಅದನ್ನ ಮುಂದುವರ್ಸಿದ್ರು. ಅದಕ್ಕೆ ನಮ್ಮ ಸರ್ಕಾರ, ನಮ್ಮ ಪಕ್ಷ ಐದು ಕೆ ಜಿ ಸಾಲದಿಲ್ಲ, ಇವ್ರಿಗೆ ಹತ್ತು ಕೆ ಜಿ ಕೊಡ್ಬೇಕಂತೇಳಿ ಅನ್ನಭಾಗ್ಯ ಯೋಜನೆಯನ್ನ ಪರಿಷ್ಕೃತಗೊಳಿಸಿದ್ರು. ಜೊತೆಗೆ ಯೋಜನೆಗೆ ಜಾರಿಗೆಗೊಳಿಸ್ತೀವಿ ಅಂತ ಏನ್ ಹೇಳಿದ್ರು, ಅದನ್ನ ಮೊಟ್ಟ ಮೊದಲನೇ.